ನಮಸ್ಕಾರ ಸ್ನೇಹಿತರೆ, News Info Master Kannada ವಾಹಿನಿಗೆ ಆತ್ಮೀಯ ಸ್ವಾಗತ. ಭಾರತೀಯರಿಗೆ ವಿದೇಶದ ವ್ಯಾಮೋಹ ಇವತ್ತಿಗೂ ಕಡಿಮೆ ಆಗಿಲ್ಲ ಅಂತ ಹೇಳಬಹುದು. ಅದರಲ್ಲೂ ವಿದೇಶದಲ್ಲಿ ಎಲ್ಲ ಸರಿ ಇರುತ್ತೆ, ಅಲ್ಲಿ ಸೌಲಭ್ಯಗಳು ಚೆನ್ನಾಗಿರುತ್ತೆ, ಅನುಕೂಲಗಳು ಹೆಚ್ಚು, ಹೀಗೆ ವಿದೇಶದ ಬಗ್ಗೆ ಹಾಡಿ ಹೊಗಳೋರೇ ಜಾಸ್ತಿ. ಇಲ್ಲಿ ಅವಕಾಶಗಳು ಕಡಿಮೆ, ಅಲ್ಲಾದರೆ ಹೇರಳವಾದ ಅವಕಾಶ ಇರುತ್ತೆ ಅಂಥೇಳಿ ಭಾರತವನ್ನು ಜರೀತಾನೆ ಇರ್ತಾರೆ. ಭಾರತ ಅಂತಂದರೆ ಇಲ್ಲಿ ಅನಾನುಕೂಲಗಳೇ ಹೆಚ್ಚು, ಇಲ್ಲಿ ವ್ಯವಸ್ಥೆನೇ ಸರಿ ಇಲ್ಲ, ಸಮಸ್ಯೆಗಳೇ ಜಾಸ್ತಿ ಅಂತ ಗೊಣಗಾಡೋರಿಗೆ ಸ್ವತಃ ವಿದೇಶಿ ಮಹಿಳೆಯೊಬ್ಬರ ಅನಿಸಿಕೆ ಇದಕ್ಕೆಲ್ಲ ಉತ್ತರ ಕೊಡುತ್ತೆ. ಹೌದು, ಇಲ್ಲಿನ ಸಂಸ್ಕೃತಿ ಮತ್ತು ಆಚಾರ ವಿಚಾರಗಳಿಗೆ ಮನಸೋತು ಸ್ವತಃ ತನ್ನ ದೇಶವನ್ನು ಬಿಟ್ಟು, ಅಂದರೆ ಅಮೆರಿಕವನ್ನು ಬಿಟ್ಟು ಭಾರತದಲ್ಲಿ ಸುಮಾರು ನಾಲ್ಕು ವರ್ಷಗಳಿಂದ ವಾಸ ಮಾಡ್ತಾ ಇರುವಂಥ ಕ್ರಿಸ್ಟನ್ ಫಿಶರ್ ಅನ್ನುವಂಥ ಮಹಿಳೆಯೊಬ್ಬರ ವಿಡಿಯೋ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಭಾರತದಲ್ಲಿ ಇರುವಂತಹ ಸೌಲಭ್ಯಗಳು ಅಮೆರಿಕಾದಲ್ಲೂ ಇದ್ರೆ ಚೆನ್ನಾಗಿರುತ್ತೆ ಅಂತ ಆಕೆ ಡಿಮ್ಯಾಂಡ್ ಮಾಡ್ತಾ ಇದ್ದಾಳೆ. ಹಾಗಾದರೆ ಭಾರತ ಅಮೆರಿಕಾಗಿಂತ ಯಾವೆಲ್ಲ ವಿಷಯದಲ್ಲಿ ಬೆಸ್ಟ್ ಆಗಿದೆ ಅನ್ನುವಂಥ ಕ್ರಿಸ್ಟನ್ ಫಿಶರ್ ಅವರ ಅಭಿಪ್ರಾಯವನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೋಸ್ಕರ ತಿಳಿಸ್ಕೊಡ್ತಾ ಇದ್ದೀನಿ. ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಅಮೆರಿಕ ಅಮೆರಿಕ ಅಂತ ಒಂದು ಕನ್ನಡ ಸಿನಿಮಾ ರಿಲೀಸ್ ಆಗಿತ್ತು. ಈ ಸಿನಿಮಾದಲ್ಲಿ ಮುಖ್ಯವಾಗಿ ಭಾರತ ಮತ್ತು ಅಮೆರಿಕ ದೇಶದ ಹಲವಾರು ಅಂಶಗಳ ಬಗ್ಗೆ ಸಿನಿಮಾ ಬೆಳಕು ಚೆಲ್ಲಿತ್ತು. ಅಮೆರಿಕಕ್ಕಿಂತ ಭಾರತ ಎಷ್ಟೆಲ್ಲ ವಿಷಯಗಳಲ್ಲಿ ಬೆಸ್ಟ್ ಅನ್ನುವಂಥ ಅಭಿಪ್ರಾಯವನ್ನು ನಿರ್ದೇಶಕರು ಬಹಳ ಚೆನ್ನಾಗಿ ಸಿನಿಮಾದಲ್ಲಿ ತೋರಿಸಿದ್ರು. ಆದರೆ ಈಗ ಸ್ವತಃ ವಿದೇಶಿ ಮಹಿಳೆ ತಮ್ಮ ದೇಶಕ್ಕಿಂತ ಭಾರತದಲ್ಲಿ ಒಳ್ಳೆ ಅನುಕೂಲ ಇದೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಈಗಲಾದರೂ ಇವರು ಈಗಲಾದರೂ ಭಾರತವನ್ನ ಅಸಡ್ಡೆಯಿಂದ ನೋಡುವಂಥ ಜನ ಇವರ ಮಾತನ್ನ ಕೇಳಿ ಬದಲಾಗಬಹುದಾ, ಪಾಠ ಕಲಿಬಹುದಾ ನೋಡೋಣ. ಕ್ರಿಸ್ಟನ್ ಫಿಶರ್ ಅನ್ನುವಂಥ ವಿದೇಶಿ ಮಹಿಳೆಯ ಪ್ರಕಾರ ಭಾರತದಲ್ಲಿ ಡಿಜಿಟಲ್ ಪೇಮೆಂಟ್ಗಳು ಬಹಳ ಚೆನ್ನಾಗಿ ಕೆಲಸ ಮಾಡುತ್ತಂತೆ. ನಾವು ಹೊರಗಡೆ ಹೋದಾಗ ಮೊಬೈಲ್ ಒಂದು ಕೈಲಿಟ್ಕೊಂಡಿದ್ರೆ ಸಾಕು, ಅದೊಂದರಲ್ಲೇ ಎಲ್ಲ ವ್ಯವಹಾರವನ್ನು ಮಾಡಿ ಮುಗಿಸಬಹುದು ಅಂತ ಹೇಳ್ತಾರೆ ಅಲ್ವಾ? ಇದು ನೀವು ಕೂಡ ಒಪ್ತೀರಾ ತಾನೆ? ಪ್ರತಿ ಸಲ ಕ್ಯಾಶ್ ಆಗಿರಲಿ ಅಥವಾ ಕಾರ್ಡ್ ಆಗಲಿ ತಗೊಂಡು ಹೋಗುವಂಥ ಅವಶ್ಯಕತೆಯೇ ಭಾರತದಲ್ಲಿ ಇಲ್ಲ. ಇಂಡಿಯಾದಲ್ಲಿ ಸ್ಮಾರ್ಟ್ಫೋನ್ ಒಂದೇ ಎಷ್ಟೋ ಕೆಲಸಗಳನ್ನು ಮಾಡಿ ಮುಗಿಸುತ್ತೆ. ಇಂಥ ಒಂದು ವ್ಯವಸ್ಥೆ ಅಮೆರಿಕಾದಲ್ಲಿ ಇರಬೇಕು ಅಂತ ಹೇಳ್ತಾರೆ. ಇದು ನಮ್ಮ ಭಾರತದ ಡಿಜಿಟಲ್ ಕ್ರಾಂತಿಯ ಹೆಗ್ಗಳಿಕೆ. ಹಾಗೆ ಭಾರತದಲ್ಲಿ I D ಕಾರ್ಡ್ಗಳು ಕೂಡ ಡಿಜಿಟಲೈಸ್ ಆಗಿದೆ. ಅಂದರೆ ಫಿಸಿಕಲ್ ಆಗಿ ಯಾವುದೇ ಕಾರ್ಡ್ಗಳನ್ನು, I D ಕಾರ್ಡ್ಗಳನ್ನು, ಅಂದರೆ ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ಡಿ ಎಲ್ ಆಗಿರ್ಬೋದು, ವೋಟರ್ I D ಆಗಿರ್ಬೋದು, ಅದನ್ನೆಲ್ಲ ತಗೊಂಡು ತಿರುಗಾಡಬೇಕು ಅಂತೇನಿಲ್ಲ, ಅದು ಕೂಡ ಡಿಜಿಟಲ್ ಡಿಜಿಟಲೈಸ್ ಆಗಿದೆ. ಇದು ಭಾರತದ ವ್ಯವಸ್ಥೆಗಳಲ್ಲಿ ಒಂದು ಉತ್ತಮ ವಿಷಯ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಭಾರತದವರು ಆಟೋ ರಿಕ್ಷಾಗಳ ಬಗ್ಗೆ, ಆಟೋ ರಿಕ್ಷಾ ಓಡಿಸೋರ ಬಗ್ಗೆ ಬಹಳ ಬೇಸರ ಹೊರಗೆ ಹಾಕಿದ್ದಾರೆ. ಆದರೆ ಕ್ರಿಸ್ಟನ್ ಫಿಶರ್ ಅವರ ಪ್ರಕಾರ ಭಾರತದಲ್ಲಿ ಆಟೋ ರಿಕ್ಷಾಗಳು ಕೈ ಬೀಸಿದ್ರೆ ನಮ್ಮ ಮುಂದೆ ಬಂದು ನಿಂತ್ಕೊಳ್ಳುತ್ತೆ. ಹಾಗೆ ಆನ್ಲೈನ್ನಲ್ಲೂ ಕೂಡ ಸುಲಭವಾಗಿ ನಮಗೆ ಬೇಕು ಅನ್ನೋ ಕಡೆ ಬುಕ್ ಮಾಡಿಕೊಂಡು ಆರಾಮಾಗಿ ಹೋಗ್ಬೋದು. ಇಂಥದ್ದೊಂದು ಅದ್ಭುತವಾದಂಥ ವ್ಯವಸ್ಥೆ ಅಮೆರಿಕಾದಲ್ಲೂ ಕೂಡ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ಹೇಳ್ತಾರೆ. ಅಲ್ಲಿ ಆನ್ಲೈನ್ನಲ್ಲಿ ಆಟೋ ರಿಕ್ಷಾಗಳು ಸುಲಭವಾಗಿ ಸಿಗೋದಿಲ್ಲ ಅಥವಾ ಕ್ಯಾಬ್ಗಳು ಸುಲಭವಾಗಿ ಸಿಗೋದಿಲ್ಲ, ಒಪ್ಪೋದಿಲ್ಲ ಅನ್ನುವಂಥ ಮಾತು ಕ್ರಿಸ್ಟಿನ್ ಫಿಶರ್ ಅವರದು. ಇನ್ನು ಇವರು ಮೆಚ್ಕೊಂಡಿರುವಂಥ ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ ಇಲ್ಲಿನ ಕಸ ವಿ ಕಸ ವಿಲೇವಾರಿ. ಇಲ್ಲಿ ಕಸ ಸಂಗ್ರಹಣೆ ಮತ್ತು ವಿಲೇವಾರಿಯನ್ನ ಸರ್ಕಾರ ಬಹಳ ಜವಾಬ್ದಾರಿಯಿಂದ ನಿರ್ವಹಣೆ ಮಾಡ್ತಾ ಇದೆ ಮತ್ತೆ ಉಚಿತವಾಗಿ ಈ ಒಂದು ಸೇವೆಯನ್ನ ಭಾರತದಲ್ಲಿ ಕೊಡಲಾಗುತ್ತೆ ಅಂತ ಹೇಳ್ತಾರೆ. ಆದರೆ ಭಾರತದಲ್ಲಿ ಇದೇ ಕಸ ಸಂಗ್ರಹಣೆಗೆ ಸಿಕ್ಕಾಪಟ್ಟೆ ದುಡ್ಡು ಕೊಡಬೇಕಂತೆ. ಭಾರತದ ಬಗ್ಗೆ ಮತ್ತೊಂದು ಒಳ್ಳೆ ವಿಷಯ ಏನಪ್ಪಾ ಅಂತಂದ್ರೆ ಇಲ್ಲಿ ಸರ್ವಿಸ್ ಬಹಳ ಚೆನ್ನಾಗಿದೆ ಅಂತೇಳಿ. ಅಂದ್ರೆ ಕಾರ್ಮಿಕರು ಬಹಳ ಸುಲಭವಾಗಿ ಅಗತ್ಯ ಇದ್ದಾಗ ನಮಗೆ ಸಿಗ್ತಾರೆ. ಸರ್ವಿಸ್ ಮ್ಯಾನ್ಗಳನ್ನು ಆನ್ಲೈನ್ನಲ್ಲೇ ಬುಕ್ ಮಾಡಬಹುದು ಅನ್ನುವಂಥ ಮಾತನ್ನು ಹೇಳ್ತಾರೆ. ಎಲೆಕ್ಟ್ರಿಷಿಯನ್ ಇರ್ಬೋದು, ಪ್ಲಂಬರಿಂಗ್ ಸರ್ವಿಸ್ ಇರ್ಬೋದು, ಕಾರ್ಪೆಂಟರ್ ಇರ್ಬೋದು, ಯಾವುದೇ ಕೆಲಸ ಮಾಡಿಸ್ಬೇಕು ಅಂತಂದ್ರೂ ಕೂಡ ಆನ್ಲೈನಲ್ಲಿ ಬಹಳ ಸುಲಭವಾಗಿ ಕೆಲಸಗಾರರು ಸಿಗ್ತಾರೆ. ಅದೇ ಅಮೇರಿಕಾದಲ್ಲಿ ಇಂಥವ್ರನ್ನ ಹುಡುಕಿ ಇವ್ರಿಗೊಂದು ಕೆಲಸ ಇವ್ರ ಕೈಯಲ್ಲಿ ಮಾಡಿಸ್ಬೇಕು ಅಂತಂದ್ರೆ ಎಷ್ಟು ದುಡ್ಡು ತೆರಬೇಕು ಗೊತ್ತಾ ಅಂತ ಹೇಳ್ತಾರೆ. ಇನ್ನು ಭಾರತದಲ್ಲಿ ಈ ವಿದೇಶಿ ಮಹಿಳೆ ಮೆಚ್ಕೊಂಡಿರುವಂಥ ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ ಇಲ್ಲಿನ ರೆಸ್ಟೋರೆಂಟ್ಗಳು ಶುದ್ಧ ಸಸ್ಯಾಹಾರಿ ರೆಸ್ಟೋರೆಂಟ್ಗಳಾಗಿದೆ ಮತ್ತು ಸಸ್ಯಾಹಾರವನ್ನು ಇಷ್ಟಪಡುವಂಥವರಿಗೆ ಸಾಕಷ್ಟು ವೆರೈಟಿ ಫುಡ್ ಸಿಗುತ್ತೆ ಫುಡ್ ಸಿಗುತ್ತೆ. ಅದೇ ಅಮೇರಿಕಾದಲ್ಲಾದರೆ ಶುದ್ಧ ಸಸ್ಯಾಹಾರಿ ರೆಸ್ಟೋರೆಂಟ್ಗಳನ್ನು ದುರ್ಬೀನ್ ಹಾಕಿ ಹುಡುಕಬೇಕು. ಮತ್ತು ಸಸ್ಯಾಹಾರಿ ಆಹಾರಗಳಿಗೆ ಜಾಸ್ತಿ ಆಪ್ಷನ್ ಇರೋದಿಲ್ಲ, ಏನಿರುತ್ತೋ ಅದನ್ನು ತಿನ್ಬೇಕಷ್ಟೇ ಅಂತ ಹೇಳ್ತಾರೆ. ಮತ್ತು ಕ್ರಿಸ್ಟಿನ್ ಫಿಶರ್ ಅವರು ಹೇಳಿರುವಂಥ ಮತ್ತೊಂದು ಹೊಗಳಿಕೆಯ ಮಾತು ಏನಪ್ಪಾ ಅಂತಂದರೆ ಭಾರತದಲ್ಲಿ ಆನ್ಲೈನ್ ಡೆಲಿವರಿ ಅಪ್ಲಿಕೇಶನ್ಗಳು ಸೂಪರಾಗಿ ಕೆಲಸ ಮಾಡುತ್ತೆ ಅಂತ. ನಮಗೇನಾದರೂ ಬೇಕು ಅಂತಂದರೆ ನಮ್ಮ ಮನೆ ಬಾಗಿಲಿಗೆ ಪದಾರ್ಥವನ್ನು ತಲುಪಿಸ್ತಾರೆ. ಆರ್ಡರ್ ಮಾಡಿದ ಕೂಡಲೇ ಹತ್ತೇ ನಿಮಿಷದಲ್ಲಿ ಬೇಕಾದ ವಸ್ತು ನಮ್ಮ ಮನೆಗೆ ಸಿಗುತ್ತೆ ಅಂತ ಹೇಳಿ. ಇಂತಹ ವ್ಯವಸ್ಥೆ ಅಮೆರಿಕದಲ್ಲೂ ಇಲ್ವಂತೆ. ಇನ್ನೊಂದೇನಪ್ಪ ವಿಷಯ ಅಂತಂದರೆ ಅಮೆರಿಕದಲ್ಲಿ ಜಂಕ್ ಇಮೇಲ್ಗಳ ಹಾವಳಿ ಜಾಸ್ತಿ ಅಂತೆ. ನಮ್ಮ ಇಮೇಲ್ ಒಂದು ಓಪನ್ ಮಾಡಿಬಿಟ್ರೆ ಅಲ್ಲಿ ಬರೀ ಜಾಹೀರಾತುಗಳು, ಪ್ರಚಾರದ ಮೇಲ್ಗಳು ರಾಶಿ ರಾಶಿ ಕಣ್ಮುಂದೆ ಬೀಳುತ್ತೆ. ಆದರೆ ಭಾರತದಲ್ಲಿ ಅಷ್ಟೊಂದು ಜಂಕ್ ಇಮೇಲ್ಗಳ ಕಾಟ ಇಲ್ಲ ಅಂತಾರೆ. ಕ್ರಿಸ್ಟಿನ್ ಫಿಶರ್ ಅವರು ಭಾರತದ ಇನ್ನೊಂದು ವ್ಯವಸ್ಥೆ ಬಗ್ಗೆ ಬಹಳ ಅದ್ಭುತವಾದಂತಹ ಮಾತನ್ನ ಹೇಳಿದ್ದಾರೆ. ಅದೇನಪ್ಪ ಅಂತಂದರೆ ನೀವು ಯಾವುದೇ ಒಪ್ಪಂದಗಳನ್ನು ಅದೇನಪ್ಪ ಅಂತಂದರೆ, ನೀವು ಯಾವುದಾದ್ರೂ ಒಂದು ಐಟಮನ್ನ ತಗೊಂಡ್ರೆ ಅದರ ಬೆಲೆ ಬಹಳ ಪಾರದರ್ಶಕವಾಗಿರುತ್ತೆ ಅಂತ ಹೇಳಿ. ಅಂದರೆ ನೀವು ಯಾವುದೋ ಒಂದು ಉತ್ಪನ್ನ ತಗೊಳ್ತೀರಾ, ಯಾವುದೋ ಒಂದು ಪದಾರ್ಥ ತಗೊಳ್ತೀರಾ ಅಂತ ಹೇಳಿ ಅದರ ಮೇಲೆ ಒಂದು ಫೈನಲ್ ರೇಟ್ ಇರುತ್ತೆ, ಅಂದರೆ ಎಮ್ ಆರ್ ಪಿ ಇರುತ್ತೆ. ಈ ಒಂದು ಪದಾರ್ಥಕ್ಕೆ ಇಷ್ಟೇ ಅಂತ ಹೇಳಿ ಅಷ್ಟು ದುಡ್ಡು ಕೊಟ್ಟು ನಾವು ತಗೊಂಡು ಬರ್ತಾ ಇರಬಹುದು. ಈ ಒಂದು ಎಮ್ ಆರ್ ಪಿ ನಿಯಂತ್ರಣ ವ್ಯವಸ್ಥೆ ಅಂದರೆ ಬೆಲೆ ನಿಗದಿ ವ್ಯವಸ್ಥೆ ಭಾರತದಲ್ಲಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಹಾಡಿ ಹೊಗಳ್ತಾರೆ. ಅದೇ ಯು ಎಸ್ನಲ್ಲಿ ಯಾವುದೇ ಒಂದು ಉತ್ಪನ್ನ ತಗೊಳ್ಬೇಕು ಅಂತಂದರೆ ಅದು ಆಯಾ ಸ್ಥಳ ಮತ್ತು ಮಾರಾಟಗಾರರ ಮೇಲೆ ಅವಲಂಬಿಸಿರುತ್ತೆ. ಅಲ್ಲಿ ಸ್ಥಿರವಾದ ಒಂದು ಬೆಲೆ ಅನ್ನುವಂಥದ್ದು, ಎಮ್ ಆರ್ ಪಿ ಅನ್ನುವಂಥದ್ದು ಇರೋದಿಲ್ಲ. ಒಂದೇ ಪದಾರ್ಥಕ್ಕೆ ಒಂದೊಂದು ಸ್ಥಳದಲ್ಲಿ ಒಬ್ಬೊಬ್ಬ ಮಾರಾಟಗಾರ ಒಂದೊಂದು ರೀತಿಯ ಬೆಲೆ ಹೇಳ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಸೊ ನೋಡಿದ್ರ ಸ್ನೇಹಿತರೆ, ನಮ್ಮ ಬೆನ್ನು ನಮಗೆ ಸರಿಯಾಗಿ ಕಾಣೋದೇ ಇಲ್ವಂತೆ. ಹಾಗೆ ನಮ್ಮಲ್ಲಿರುವಂಥ ಒಳ್ಳೆ ಅಂಶಗಳು ಕೂಡ ನಮ್ಮ ಕಣ್ಣಿಗೆ ಸರಿಯಾಗಿ ಕಾಣಿಸೋದೇ ಇಲ್ಲ. ಪಕ್ಕದ ಮನೆಯವರ ಅಡಿಗೆ ಯಾವಾಗಲೂ ರುಚಿ ಕೊಡೋ ಹಾಗೆ ನಮಗೆ ವಿದೇಶದಲ್ಲಿ ಇರುವಂಥ ವ್ಯಾಮೋಹ, ವಿದೇಶದ ಬಗ್ಗೆ ಇರುವಂಥ ಪ್ರೀತಿ ಕಡಿಮೆ ಆಗೋದಿಲ್ವಾ ಅಂತ ಒಂದೊಂದ್ಸಲ ಅನಿಸುತ್ತೆ. ಆದರೆ ಭಾರತ ಈಗ ಅಸಾಧಾರಣ ರೀತಿಯಲ್ಲಿ ಮುಂದುವರಿತಾ ಇದೆ. ಇಲ್ಲಿನ ವ್ಯವಸ್ಥೆಗಳು ಹೆಚ್ಚು ಜನಸ್ನೇಹಿಯಾಗಿದೆ. ಜನರಿಗೆ ಇಲ್ಲಿರೋಷ್ಟು ಸ್ವಾತಂತ್ರ್ಯ, ಆಯ್ಕೆ ಮತ್ತು ಗೌರವ ಮತ್ತಿನ್ನೆಲ್ಲೂ ಸಿಗೋದಿಲ್ಲ. ಮತ್ತು ಇಷ್ಟು ಒಳ್ಳೆಯ ವಾತಾವರಣ ಇರುವಂಥ ಭಾರತವನ್ನು ಯಾಕೆ ತೆಗಳೋದು ಅಲ್ವಾ? ಸೊ ಕ್ರಿಸ್ಟೀನ್ ಫಿಶರ್ ಅವರ ಈ ಒಂದು ಮಾತನ್ನು, ಈ ಒಂದು ವಿಷಯವನ್ನು ನಾವೆಲ್ಲರೂ ಕೂಡ ಸರಿಯಾಗಿ ಅರ್ಥ ಮಾಡಿಕೊಂಡು ಇನ್ನಾದರೂ ನಾವು ಭಾರತವನ್ನು ಪ್ರೀತಿಸಬೇಕು ಮತ್ತು ಗೌರವಿಸಬೇಕು. ಜೈ ಭಾರತ್ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನಮಗೆ ಮುಕ್ತವಾಗಿ ತಿಳಿಸಿ. ಹಾಗೆ ಈ ಕೂಡಲೇ ನಮ್ಮ ವಾಹಿನಿಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸದಾ ನೋಡ್ತಾ ಇರಿ ನಮ್ಮ News Info Master Kannada ವಾಹಿನಿ. ಎಲ್ಲರಿಗೂ ನಮಸ್ಕಾರ.